ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲ ಹೋಗೋಣ, ಸಾಕಷ್ಟು ಸಂಪನ್ಮೂಲ ಕೊಡ್ತಾರೆ, ಜನರು ಕೊಡ್ತಾರೆ, ನಾವು ಹೋಗ್ಬೇಕಷ್ಟೇ. ಹೋಗಿ ವಸೂಲಿ ಮಾಡಿ ಅದನ್ನು ಕೊಡೋಣ. ಮೊದಲನೇ ಹಂತದ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಗೀರಥ.
ಮಂಗಳ ಶಿವಕುಮಾರ್ ಅವರು ಒಂದ್ ಮಾತು ನನಗೆ ಹೇಳೋರು, ನೀವು ಬಹಳ ಚೆನ್ನಾಗೆಲ್ಲ ಕಷ್ಟಪಟ್ಟು ಹಾಸ್ಟೆಲ್ ನಡೆಸ್ತಾ ಇದ್ದೀರಿ, ಬಹಳ ಕಷ್ಟ ಇದೆ ಅಂದಾಗ ನಂದು ಫೋನ್ ನಂಬರ್ ಇದ್ದಾರೆ. ಒಬ್ಬ ಪ್ರತಿಭಾವಂತ ಉದ್ಯಮಿ ಮಂಗಳ ಶಿವಕುಮಾರ್ ಅವರು 1 ಲಕ್ಷ ರೂಪಾಯಿ ಕೊಟ್ಟು ಟ್ರಸ್ಟ್ ಆಗ್ತಿರೋದ್ರಿಂದ ಅವರು ನಾನು ಹೃತ್ಪೂರ್ವಕವಾಗಿ
ಈ ಸಮಾಜಕ್ಕೋಸ್ಕರ ಕ್ರಿಮಿನಲ್ ಕೇಸ್ ಹಾಕ್ಸಿ ಅಂದ್ರೆ ಇವರು ನಾವೆಲ್ಲ ಮೊದಲಿಗರು. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಹಗಲು ರಾತ್ರಿ ಕ್ರಿಮಿನಲ್ ಕೇಸ್ಗಳು ನಮ್ಮ ಮೇಲೆ ಬರ್ತಿಲ್ಲ, ಅದರಲ್ಲಿ ಇವರು ನಮ್ಮ ಜೊತೆಗಾರರು ಅಂತ ಹೇಳಿ ನನಗೆ ಹೆಮ್ಮೆ ಆಗುತ್ತೆ.
ಜೊತೆಗೆ ಇವತ್ತು ನಾವು ಜ್ಞಾಪಿಸ್ಕೋಬೇಕು, ಗಾಡ್ಕರ್ ನಾನು ಹೇಳಬೇಕು ಅಂತಿದ್ದೆ ಮತ್ತೆ ಅವರು ಪಾಪ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಕೇಸ್ ಹಾಕ್ಸ್ಕೊಂಡು ಸಮಾಜಕ್ಕೆ ದುಡಿದಿದ್ದವರು. ಈ ಸಂದರ್ಭದಲ್ಲಿ ಅವ್ರು ನೆನೆಸ್ಕೊಳ್ತೀನಿ.
ಹೌದು, ಒಬ್ಬೊಬ್ಬ ಮಾಡಿಸ್ಬಿಟ್ಟಿದ್ದೀವಿ, ಲೇಟ್ ಮಾಡೋದು ಬೇಡ.
ಇವತ್ತು 1 ಲಕ್ಷ ಅಂತಂದ್ರೆ ಅದೇನು ಈಗಿನ ಕಾಲದಲ್ಲಿ ಯಾರಿಗೂ ಜಾಸ್ತಿ ಅಲ್ಲ, ನಮ್ಮ ಮಕ್ಕಳಿಗೆ ನಾವು ಮಾಡ್ತಾ ಇದೀವಿ ಅಷ್ಟೇ. ಈಗ ನಾವು ಈಗ ಡಾಕ್ಟರ್ ರಾಜ್ಯಗಳಲ್ಲಿ ಒಂದು ದೊಡ್ಡ ಹಾಸ್ಟೆಲ್ ಮಾಡಿ ಹೆಣ್ಮಕ್ಳಿಗೆ ಎಷ್ಟೊಂದು ಒಳ್ಳೇದಾದಂತ ವಿಚಾರವನ್ನ ಮಾಡಿದ್ದಾರೆ ನಮ್ಮ ಎಲ್ಲ ಟ್ರಸ್ಟ್ಗಳು ಇಲ್ಲಿ. ಅದನ್ನ ಕೇಳಿ ನನಗೆ ತುಂಬಾ ಖುಷಿ ಆಯ್ತು. ಇವತ್ತು 1 ಲಕ್ಷ ಏನು ದೊಡ್ಡದಲ್ಲ, ನನ್ನ ಅನ್ಸಿಕೆ ಎಲ್ಲರೂ ಕೊಟ್ಟು ಕೋಆಪರೇಟ್ ಮಾಡಿ ಇದನ್ನ ಚೆನ್ನಾಗಿ ಬೆಳೆಸಿ ಮುಂದೆ ತರಲಿ ಅಂತ ನನ್ನ ಆಸೆ. ರಾಜ್ಯ ಮಟ್ಟ ಅಲ್ಲ, ರಾಷ್ಟ್ರ ಮಟ್ಟವರೆಗೂ ಬೆಳೆದು ನಮ್ಮ ಉಪ್ಪಾರ ಜನಾಂಗದ ಮಕ್ಕಳು ಎಲ್ಲ ಹೆಣ್ಣು ಮಕ್ಕಳು ಮುಂದೆ ಬರ್ಲಿ ಅಂತ ನನ್ನ ಆಸೆ. ಇಷ್ಟೇ ಹೇಳಿ ನನ್ನ ಮಾತು.
ಖ್ಯಾತ ಸಿವಿಲ್ ಇಂಜಿನಿಯರ್, ನಂಜನಗೂಡಿನಲ್ಲಿ ಅತ್ಯಂತ ಒಳ್ಳೆಯ ಹೆಸರಿದೆ. ಯೋಗ ಪಟು, ಯೋಗ ತರಬೇತಿದಾರರು. ಈಗಲೂ ಕೂಡ ಅವರು ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಯೋಗವನ್ನು ಕೂಡ ಅವರು ಟೀಚ್ ಮಾಡ್ತಾರೆ. ದಯವಿಟ್ಟು ಶ್ರೀಯುತ ಶ್ರೀಮತಿ ಮಮತಾ ಬ್ಯಾನರ್ಜಿ ಇವರು ಮುಖ್ಯಮಂತ್ರಿ ಅಲ್ಲ, ಆದ್ರೆ ನಮ್ಮ ಸಮಾಜದ ಅಭಿಮಾನಿ. ಇವರು ಶಿವಶಂಕರ್ ಅವರಿಗೆ 25,000 ರೂಪಾಯಿಗಳನ್ನು ನಗದನ್ನ ಕೊಡ್ತಾ ಇದ್ದಾರೆ. 25,000 ಕೊಡೋ ಮೂಲಕ ನಮ್ಮ ಟ್ರಸ್ಟಿನ ಡೋನರ್ ಆಗಿ ಆಯ್ಕೆ ಆಗ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ಹಸ್ತಾಂತರ ಮಾಡಿ, ಶಿವಶಂಕರ್ ಅವರಿಗೆ ಕೊಡಿ.
ಎಲ್ರಿಗೂ ನಮಸ್ಕಾರ. ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಯುತ ಶಿವಶಂಕರ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗ್ತಕ್ಕಂಥ ನನ್ನೆಲ್ಲ ಗೌರವಾನ್ವಿತ ಸಹೋದರ ಸಹೋದರಿಯರೇ ಹಾಗೂ ಪತ್ರಕರ್ತ ನಮ್ಮಲ್ಲಿ ನಾವು ಕಾಣ್ಬೋದು. ಈ ಟ್ರಸ್ಟ್ನ ಜವಾಬ್ದಾರಿ ಹೊತ್ತಂತ ಮಹನೀಯರುಗಳು ತುಂಬಾ ವ್ಯವಸ್ಥಿತವಾಗಿ ತುಂಬಾ ಚಲಿಕೆ ಆಯುರಾರೋಗ್ಯ ಕೊಡ್ಲಿ ಅಂತ ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊತೀನಿ ಬಂಧುಗಳೇ. ಪ್ರಾಯಶಃ ಈ ಸಮಾಜಕ್ಕೆ ಹೆಚ್ಚಿನ ಕೊಡುಗೆಯಾಗಿ ನಾವು ಇದನ್ನ ಶೈಕ್ಷಣಿಕವಾಗಿ ನಮ್ಮ ಹೆಣ್ಮಕ್ಳು, ಯಾಕಂದ್ರೆ ಒಂದು ಹೆಣ್ಣು ಮಗು ಜ್ಞಾನ ಪಡೆದ್ರೆ, ವಿದ್ಯಾ ಅಂತಳಾದ್ರೆ ಇಡೀ ಕುಟುಂಬ, ಆ ಒಳ ವಾಸ ಮಾಡ್ತಕ್ಕಂಥ ಅಕ್ಕಪಕ್ಕದ ಕುಟುಂಬಗಳು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕಾಣುವಂತೆ ಮಾರ್ಗದರ್ಶನ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ಹೆಣ್ಮಕ್ಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಮೊದಲಿಂದಲ್ಲ, ಈಗ್ಲಿಂದಲ್ಲ, ಮೊದಲಿಂದಲೂ ಬಂದಿದೆ. ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತಾರೆ. ಎಲ್ಲಿ ನಾರಿಯರನ್ನ ಪೂಜಿಸ್ತೀವಿ, ಗೌರವಿಸ್ತೀವಿ, ಅಲ್ಲಿ ದೇವತೆಗಳನ್ನ ವಾಸ ಮಾಡ್ತಾರೆ ಅಂತ. ಹಾಗಾಗಿ ಹೆಣ್ಮಕ್ಳನ್ನ ನಾವು ಹೆಚ್ಚಿನ ರೀತಿ ಗೌರವಿಸಿ ಅವ್ರಿಗೆ ಆತ್ಮಸ್ಥೈರ್ಯ ಬೆಂಬಲ ಕೊಟ್ಟು ವಿದ್ಯಾವಂತರನ್ನ ಮಾಡಿದ್ರೆ ಇಡೀ ಕುಟುಂಬ, ಇಡೀ ಸಮಾಜ ಅನುಕೂಲ ಆಗುತ್ತೆ. ಬೆಂಬಲವಾಗಿ ನಾವು ನಿಲ್ಬೇಕಾಗುತ್ತೆ. ಹಾಗಾಗಿ ಈ ವಿದ್ಯಾರ್ಥಿನಿ ನಿಲಯ, ಮಹಿಳಾ ವಿದ್ಯಾರ್ಥಿ ನಿಲಯ ಮಾಡುವಂತ ಒಂದು ಚಿಂತನೆ ಏನು ನಡೆದಿದೆ ನಮ್ಮ ಹಿರಿಯರಿಂದ, ಅದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ. ಅತ್ಯಂತ ಅವಶ್ಯಕವಾದದ್ದು. ಪ್ರಾಯಶಃ ಇದು ಅಷ್ಟಂತ ಸುಲಭವಾಗಿ ಆಗುವಂತದ್ದಲ್ಲ. ಈಗಾಗಲೇ CA site ತಗೋಬೇಕು ಅಂತ ಪ್ಲಾನ್ ಮಾಡ್ತಾರೆ. ತಗೊಂಡ ನಂತರದ ಸಮಸ್ಯೆಗಳು ಹಲವಾರು ಇರ್ತವೆ. ಅದಕ್ಕೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ಬೋದು, ಕಟ್ಟಡ ನಂತರದ ಹಾಸ್ಟೆಲ್ ನಡೆಯುವಂತ, ಈಗ ಪುರುಷರ ವಿದ್ಯಾರ್ಥಿ ನಿಲಯ ನಡೆಸೋಂಗೆ ಅಷ್ಟು ಸುಲಭವಾಗಿ ಮಹಿಳೆಯರ ವಿದ್ಯಾರ್ಥಿ ನಿಲಯ ನಡೆಸಲಿಕ್ಕೆ ಅತ್ಯಂತ ಜವಾಬ್ದಾರಿ ಹೆಚ್ಚಬೇಕಾಗತ್ತೆ. ಸ್ವಲ್ಪ ಭಯ ಭೀತಿ ಎಲ್ಲವೂ ಕೂಡ ನಮ್ಮಲ್ಲಿ ಇರ್ಬೇಕಾಗತ್ತೆ. ಯಾಕಂದ್ರೆ ನಾವು ಗೌರವಪೂರ್ವಕವಾಗಿ ಹೆಣ್ಮಕ್ಳನ್ನ ಎಷ್ಟರ ಮಟ್ಟಿಗೆ ನಾವು ನಡೆಸ್ಕೋತೀವಿ ಅನ್ನೋದು ಅದ್ರ ಮೇಲೆ ನಿಂತಿರುತ್ತೆ. ನಮ್ಮನ್ನ ನಂಬಿ ನಮ್ಮ ಆ ಪೋಷಕರು ಮಹಿಳಾ ವಿದ್ಯಾರ್ಥಿ ನಿಲಯಕ್ಕೆ ಕಳಿಸಂತ ಸಂದರ್ಭದಲ್ಲಿ ಅವರ ಆಗುಹೋಗುಗಳ ಬಗ್ಗೆ ಅವರೆಲ್ಲರ ಪ್ರತಿಯೊಂದು ನಡೆ ನುಡಿ ಹೆಜ್ಜೆ ಪ್ರತಿಯೊಂದು ಕೂಡ ಸೂಕ್ಷ್ಮವಾಗಿ ಗಮನಿಸಿ ನಾವು ಕಾಪಾಡಬೇಕಾಗತ್ತೆ. ಹಾಗಾಗಿ ನಾವೆಲ್ಲರೂ ಇದು ಬೆಂಬಲವಾಗಿ ನಿಲ್ಲೋಣ. ಈ ಟ್ರಸ್ಟ್ಗೆ ನಾವು ಕೂಡ ಆರ್ಥಿಕವಾಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಹೇಳ್ತಾ, ಹಾಗೆ
1 ಲಕ್ಷ ರೂಪಾಯಿ ಪಾವತಿ ಮಾಡಿ ಟ್ರಸ್ಟಿ ಆಗೋದಕ್ಕೆ ಅರ್ಹತೆಯನ್ನು ಪಡೆದಿದ್ದಾರೆ. ಟ್ರಸ್ಟಿ ಆಗ್ತಕ್ಕಂಥ ಫೋನ್ ಪೇ ಬಂದು ಬಂದು ಏನು ಇನ್ಕಮ್ ಟ್ಯಾಕ್ಸ್ ನನ್ನ ಮನೆಗೆ ಬಂದ್ಬಿಡ್ತಾರೆ ಅಂತ ಅನುಮಾನ ಶುರು ಆಗ್ಬಿಟ್ಟಿತ್ತು. ನಿಜವಾಗಿಯೂ ಸುಮಾರು 30-40 ಲಕ್ಷ ದುಡ್ಡಿನಲ್ಲಿ ಈ ತರದ ಅಮೌಂಟ್ಗಳು ಪೇ ಅಂತ ಆರು ಭಗೀರಥ ಜಯಂತಿ ಕಾರ್ಯಕ್ರಮ ಆಯಿತು. ಹಾಗೇನೆ ಭಗೀರಥ ಸಮುದಾಯ ಭವನ ಶಂಕುಸ್ಥಾಪನೆ ಕೂಡ ಆಯ್ತು. ಆ ಭಾಗದ ತಾಲೂಕು ಸಂಘ, ಜಿಲ್ಲಾ ಸಂಘ ಎಲ್ಲ ಮುಖಂಡರುಗಳು ಸೇರಿ ಅದನ್ನ ಸಾಕಾರಗೊಳಿಸ್ತಾ ಇದ್ದಾರೆ. ಅದರಲ್ಲಿ ಶ್ರೀಯುತ ನಾಗರಾಜ್ ಅವರು ಮತ್ತು ಮಹಾದೇವ್ ಅವರು ಅನೇಕ ಟ್ರಸ್ಟಿನ ಭಾಗವಾಗ್ತಿರ್ತಕ್ಕಂಥದ್ದು ಬಹಳ ಸಂತೋಷ. ಟ್ರಸ್ಟಿ ಆಗ್ತ
ನಂಜನಗೂಡವರು ಮೊದಲಿಂದ ಈ ತರ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಂಜನಗೂಡು ನಮ್ಮ ಸಮಾಜ ಬಾಂಧವರು ಅವರೆಲ್ಲರಿಗೂ ಇವತ್ತು
ಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು ಮತ್ತೆ ಟ್ರಸ್ಟ್ ಕುಟುಂಬಕ್ಕೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದೇ ತಾನೇ ಮಮತಾ ಬ್ಯಾನರ್ಜಿ ಅವರು 25,000 ರೂಪಾಯಿ ಹಣವನ್ನ ಅಲ್ಲಿ ಹಸ್ತಾಂತರ ಮಾಡ್ತಾ ಇದ್ದಾರೆ. ಬಂಧುಗಳೇ, ಮುಂದೆ ಯಾರು ಮಾತಾಡ್ತೀರಿ? ದಯವಿಟ್ಟು.
ಸರ್, ಇಲ್ಲಿ ನೋಡಿ ಸರ್, ಹಾಗೆಲ್ಲ. ಓಕೆ ಸರ್, ಇಲ್ಲಿ ಮುಂದೆ ಇಲ್ಲ. ಓಕೆ.
ಎಲ್ಲರಿಗೂ ನನ್ನ
ಶ್ರೀ
ಭಗೀರಥ ಟ್ರಸ್ಟ್ ಮೀಟಿಂಗು ಇಡೀ ಮಂಗಳೂರು, ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ನಾಲ್ಕು ಜಿಲ್ಲೆಯ ಟ್ರಸ್ಟು ಯಾರು ಟ್ರಸ್ಟಿಗಳಾಗಿದ್ದಾರೆ ಅವ್ರದ್ದು ಮೀಟಿಂಗ್ ಇತ್ತು ಇವತ್ತು. ಹಂಗಾಗಿ ನಾನು ಕೂಡ 1 ಲಕ್ಷ ರೂಪಾಯಿನ ಟ್ರಸ್ಟಿಗೆ ಕೊಟ್ಟಿದ್ದೀನಿ ನಮ್ಮ ಸಮಾಜಕ್ಕೋಸ್ಕರ. ಇನ್ನೂ ಮುಂದೆನೂ ಕೂಡ ನನ್ನ ಕೈಲಿ ಏನು ಸಹಾಯ ಐತೆ ಸಮಾಜಕ್ಕೋಸ್ಕರ ಮಾಡ್ತೀನಿ. ಹೆಣ್ಮಕ್ಳದ ಒಂದು ಹಾಸ್ಟೆಲ್ನ ಕಟ್ಟಬೇಕು ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಅಂತ ಇವತ್ತೆಲ್ಲ ನಾಲ್ಕು ಜಿಲ್ಲೆಯವರು ಸೇರಿ ಒಂದು ಮೀಟಿಂಗ್ನ ಮಾಡಿ ಏನೋ ತೀರ್ಮಾನ ತಗೊಂಡಿದ್ದಾರೆ. ಈಗ ಎಲ್ಲ ಈ ಒಂದು ಜಾಗ CS site ತಗೊಂಡು ಇಲ್ಲಿ ಒಂದು ಹೆಣ್ಮಕ್ಳಿಗೆ ಒಂದು ಹಾಸ್ಟೆಲ್ ಮಾಡಲೇಬೇಕು ಅಂತ, ಸತ್ಯಾಗ್ರಹ ಮಾಡಲೇಬೇಕು ಅಂತ ನಮ್ಮ ಸಮಾಜದ ಲೀಡರ್ ಮುಖಂಡರುಗಳೆಲ್ಲ, ಕರ್ನಾಟಕದಲ್ಲಿ ಇರ್ತಕ್ಕಂಥವರೆಲ್ಲ ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳಿ ನಮ್ಮ ಜಗನ್ನಾಥ ಸಾಗರ್ ಅವರ ಶಿವಶಂಕರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೆದಿದೆ. ನಾನು ಕೂಡ ಅವ್ರಿಗೆ 1 ಲಕ್ಷ ರೂಪಾಯಿನ ಟ್ರಸ್ಟ್ಗೆ ಕೊಟ್ಟು ಟ್ರಸ್ಟಿ ಆಗಿ ಇವತ್ತು ಅಧಿಕೃತವಾಗಿ ನಾನು ಟ್ರಸ್ಟಿ ಆಗಿದ್ದೀನಿ. ಅವ್ರಿಗೆ ಹಿಂದೆ ಇತ್ತು, ಆದರೂ ಕೂಡ ನಮ್ಮಲ್ಲಿ ಒಂದು ಒಗ್ಗಟ್ಟಿಗೆ ಮಾಡಬೇಕು ಅಂತ ಯಾರು ಮುಂದಾಳತ್ವ ವಹಿಸಿರ್ಲಿಲ್ಲ. ಆಗ ನಮ್ಮ ಶಿವಶಂಕರ್ ಅವರು, ಜಗನ್ನಾಥ ಸಾಗರ್ ಅವರು, ಇಲ್ಲ ನಮ್ಮ ಸಮಾಜಕ್ಕೆ ಒಂದು ಹಾಸ್ಟೆಲ್ನ ಮಾಡಲೇಬೇಕು, ಹೆಣ್ಮಕ್ಳಿಗೆ ಬಹಳ ತೊಂದರೆ ಆಗ್ತಾ ಇದೆ ಈ ಭಾಗದಲ್ಲಿ, ಮೈಸೂರು, ಚಾಮರಾಜನಗರ, ಈ ಕಡೆ ಪಿರಿಯಾಪಟ್ಟಣ, ನರಸೀಪುರ, ಈ ಕಡೆ ಎಷ್ಟು ಉಪ್ಪಾರ ಜನ ಜಾಸ್ತಿ ಇರೋದ್ರಿಂದ ಈ ಕಡೆ ಹೆಣ್ಮಕ್ಳಿಗೆ ಒಂದು ಹಾಸ್ಟೆಲ್ ಮಾಡಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಒಂದು CS ಸೈಟ್ನ ತಗೊಂಡು ಕಟ್ಟೋಣ, ಸರ್ಕಾರದಿಂದ ದುಡ್ಡನ್ನು ತಗೊಂಡು ಅಂತ ಒಂದು ಇವತ್ತು ಮೀಟಿಂಗ್ ಮಾಡಿ ತೀರ್ಮಾನ ತಗೊಂಡಿದ್ದೀವಿ ಸರ್. ಅಲ್ಲಿ ನಮ್ಮ ಸಮಾಜಕ್ಕೆ 4% ಕೊಡ್ತಾ ಇರಲ್ಲ, ಹಂಗಾಗಿ ಸಾಲ್ತಾ ಇಲ್ಲ. ಈ ಹೆಣ್ಮಕ್ಳಿಗೆ ಕೊಡೋ ಸೀಟು ಸಾಲಲ್ಲ. PGಗೆ ಪಾಪ ಕೆಲವ್ರಿಗೆ ದುಡ್ಡು ಕಟ್ಟಕ್ಕಾಗಲ್ಲ. ದುಡ್ಡು ಇಲ್ಲದೆ ಕೆಲವರು ಈ ಹಾಸ್ಟೆಲೇ ಬೇಡ ಅಂತ ಓದೋದನ್ನೇ ನಿಲ್ಲಿಸ್ಬಿಡ್ತಾರೆ. ಹಂಗಾಗಿ ಕಟ್ಕೊಟ್ರೆ ಒಂದು 100 ಜನ ಮಕ್ಕಳು ಓದೋಕ್ಕೆ ಹಾಸ್ಟೆಲ್ ಇದ್ರೆ ಅನುಕೂಲ ಅಂತ ನಮ್ಮ ಸಮಾಜದ ಮುಖಂಡರು, ಲೀಡರ್ಗಳ ತೀರ್ಮಾನ ತಗೊಂಡು ಇವತ್ತು ಈ ಒಂದು CS ಸೈಟ್ನ ತಗೋಬೇಕು ಅಂತೇಳಿ ತೀರ್ಮಾನ ಆಗಿದೆ. ಅವ್ರಿಗೆ ಉಚಿತವಾಗಿ, ಚಾರ್ಜ್ ಏನಿಲ್ಲ ಸರ್. ಈಗ ಸದ್ಯಕ್ಕೆ ಉಪ್ಪಾರ ಸಮಾಜದವ್ರಿಗೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಜಾಸ್ತಿ ಆದರೆ ಬೇರೆ ಮಕ್ಕಳಿಗೂ ಅನುಕೂಲ ಆಗುತ್ತೆ, ಮಕ್ಕಳು ಮಾತ್ರ. ನನ್ನ ಹೆಸರು ನಾಗರಾಜ್, ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರು.
ಇದು ನಾವು ನಮ್ಮ ಈ ಟ್ರಸ್ಟನ್ನು ನಾವು 22-1-24ರಂದು ನಾವು ಪ್ರಾರಂಭ ಮಾಡಿದಂಥ ಟ್ರಸ್ಟ್ ಇದು. ಇದು ಮುಖ್ಯವಾಗಿ ಈ ಒಂದು ಬಹಳ ಹಿಂದುಳಿದ ವರ್ಗವಾದಂತಹ ಉಪ್ಪಾರ ಜನಾಂಗದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ನಾವು ಎಲ್ಲ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತೇಳಿ ಇದನ್ನು ನಾವು ಪ್ರಾರಂಭ ಮಾಡಿದ್ವಿ. ಅದರಲ್ಲೂ ಮುಖ್ಯವಾಗಿ ತುಂಬ ಜನ ಬುದ್ಧಿವಂತರಿದ್ದಾರೆ ಮಕ್ಕಳು. ಅವರಿಗೆ ಕಾಲೇಜ್ಗಳಲ್ಲಿ ಸೀಟ್ ಸಿಗ್ತದೆ, ಬಟ್ ತಕ್ಷಣವಾಗಿ ಅವರಿಗೆ ಫೀಸ್ ಕಟ್ಟಲಿಕ್ಕೆ ತೊಂದರೆ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ನಾವು ತಕ್ಷಣ ಅವರಿಗೆ ಏನು ಶಾಲೆಗೆ ಅಥವಾ ಕಾಲೇಜಿಗೆ ಫೀಸನ್ನು ಕಟ್ಟುವಂಥ ಒಂದು ಮುಖಾಂತರ ಅವರ ಶೈಕ್ಷಣಿಕವಾಗಿ ಮುಂದುವರಿಸಬೇಕು ಅನ್ನುವಂಥ ಮುಖ್ಯ ಉದ್ದೇಶದಿಂದ ಈ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ವಿ. 24-25ನೇ ಸಾಲಿನಲ್ಲಿ ಸುಮಾರು 59 ಲಕ್ಷ ರೂಪಾಯಿಗಳನ್ನು ನಾವು ಕಲೆಕ್ಟ್ ಮಾಡಿದ್ದೀವಿ ಮತ್ತು ನಿಯಮಾನುಸಾರ ಏನದು ಕಾರ್ಪಸ್ ಫಂಡ್ಗೆ ಹೋಗಬೇಕಾದಂಥ ಹಣ ಅಲ್ಲಿಗೆ ಹೋಗಿದೆ. ಇನ್ನು ಉಳಿದಂಥ ಸುಮಾರು 28 ಲಕ್ಷ ರೂಪಾಯಿಗಳನ್ನು ಸುಮಾರು 128 ಮಕ್ಕಳಿಗೆ ಈಗ ಆಲ್ರೆಡಿ ವಿವಿಧ ಕ್ಷೇತ್ರಗಳಲ್ಲಿ ಡಾಕ್ಟರ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಅಗ್ರಿಕಲ್ಚರ್ ಗ್ರಾಜ್ಯುಯೇಟ್ಸ್ ಇರ್ಬೋದು, ಡೆಂಟಲ್ ಇರ್ಬೋದು, ಆಯುರ್ವೇದಿಕ್ ಇರ್ಬೋದು, ಹೀಗೆ ಎಲ್ಲ ವಿವಿಧ ಇನ್ಕ್ಲೂಡಿಂಗ್ BSc, MSc ಎಲ್ಲ ರೀತಿಯ ಮಕ್ಕಳಿಗೆ ನಾವು ಕರ್ನಾಟಕದಾದ್ಯಂತ ನಾವು ಸಹಾಯಧನವನ್ನು ಮಾಡಿದ್ದೇವೆ. ಈಗ ನಾವು ಮುಂದಿನದಾಗಿ ನಮ್ಮದು ಕೆಲಸ ಕಾರ್ಯಗಳನ್ನ ಡೈವರ್ಸಿಫೈ ಮಾಡಬೇಕಂತ ಹೇಳಿ ನಾವು ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಬಂದದ್ದಂದರೆ ಎಸ್ಪೆಷಲಿ ಮೈಸೂರಿನಲ್ಲಿ ಹೆಚ್ಚಿನ ಜನರು ಈ ಕಡೆ ವಾಸ ಮಾಡ್ತಾರೆ. ಇಲ್ಲಿ ಶೈಕ್ಷಣಿಕವಾದಂಥ ಒಂದು ಹಬ್ ಇದೆ ಇಲ್ಲಿ. ಆದ್ದರಿಂದ ಇಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭಿಸಬೇಕು ಅನ್ನುವಂಥ ಒಂದು ದಿಟ್ಟ ನಿರ್ಧಾರವನ್ನು ನಮ್ಮ ಟ್ರಸ್ಟ್ ತೆಗೆದುಕೊಂಡಿದೆ. ಈ ನಿಟ್ಟಿನಲ್ಲಿ ಮೈಸೂರಿಗೆ ಬಂದು ಇವತ್ತು ನಾವು ನಮ್ಮ ಟ್ರಸ್ಟಿನ ಬಗ್ಗೆನೂ ಕೂಡ ಪ್ರಚಾರ ಮಾಡ್ದಂಗೆ ಆಗುತ್ತೆ ಮತ್ತು ದಾನಿಗಳನ್ನು ಸಂಪರ್ಕಿಸಿ ಇದಕ್ಕೆ ಬೇಕಾದಂಥ ಅನುದಾನವನ್ನು ನಾವು ಕಲೆಕ್ಟ್ ಮಾಡಬೇಕು ಅಂತೇಳಿ ಇವತ್ತು ಬಂದಿದ್ದೇವೆ. ಬಹಳಷ್ಟು ಯಶಸ್ವಿಯಾಗಿದೆ. ತುಂಬ ಜನ ಇದಕ್ಕೆ ಒಳ್ಳೆ ಉತ್ತಮವಾದಂಥ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೈಸೂರಿನ ಈ ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆಯ ಎಲ್ಲ ಮಹಾಜನರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತೇನೆ. ಇನ್ನು ನಾವು ವಿದ್ಯಾರ್ಥಿ ನಿಲಯದ ಇದು ನಾವು ಟೋಟಲ್ ಆಗಿ ಅಂದಾಜಿಗೆ ಬಂದಿಲ್ಲ ನಾವು. ಸೊ ನಾವು ಈಗ ಅಂದರೆ ಇದು ಒಂದು ಇನಿಷಿಯಲ್ ಪ್ರಾರಂಭಿಕ ಹಂತ ಇದು. ಕನಿಷ್ಠ 50ರಿಂದ 100 ಹೆಣ್ಮಕ್ಕಳನ್ನಾದರೂ ನಾವು ಅಡ್ಮಿಷನ್ ಮಾಡಿಕೊಂಡು ಅವರ ಓದಿಗೆ ನಾವು ಎಲ್ಲ ರೀತಿಯ ಸಹಾಯವನ್ನು ಮಾಡಬೇಕು ಅನ್ನೋಂಥ ತೀರ್ಮಾನ ಇದೆ. ಅದಕ್ಕೆ ಅದು ಅಗತ್ಯವಾದಂಥ ಅಂದಾಜು ಪಟ್ಟಿಯೊಂದಿಗೆ ಮತ್ತೆ ನಾವು ಎಲ್ಲರೊಂದಿಗೆ ಬರ್ತೇವೆ. ಇಲ್ಲ, ನಾವು ಈಗ ಸದ್ಯಕ್ಕೆ ನಾವು ಕಳೆದ ಒಂದು ವರ್ಷದಲ್ಲಿ ನಾವು ಸಹಾಯ ಮಾಡಿರೋದು ಬರೀ ಹೈಯರ್ ಎಜುಕೇಷನ್, ಅಂದರೆ ಪದವಿ ಪೂರ್ವ ಕೊಟ್ಟಿಲ್ಲ, ಅಂದರೆ ಪದವಿ ಮತ್ತು ಉನ್ನತ ಶಿಕ್ಷಣಕ್ಕಾಗಿ ಮಾತ್ರ ನಾವು ಕೊಟ್ಟಿರೋದು. ಸೊ ಬಹುಶಃ ವಿದ್ಯಾರ್ಥಿ ನಿಲಯ ಪ್ರಾರಂಭ ಮಾಡಿದರೆ ನಾವು ಪದವಿ ಪೂರ್ವ ಅಂದರೆ PU ಮತ್ತು ಇದಕ್ಕೆ ಡಿಗ್ರಿ ಎರಡಕ್ಕೂ ಸೇರಿಸಿ ಮಾಡಬೇಕಾಗ್ತದೆ. ಯಾಕಂದರೆ ಎಲ್ಲ ಹಳ್ಳಿಗಳಲ್ಲಿ ಈವನ್ ಪದವಿ ಪೂರ್ವ ಕಾಲೇಜುಗಳು ಕೂಡ ಇಲ್ಲ. ಅದರಿಂದ ನಾವು ವಿದ್ಯಾರ್ಥಿ ನಿಲಯ ಪ್ರಾರಂಭ ಮಾಡಿದಾಗ ಬೋತ್ ಪದವಿ ಪೂರ್ವ ಮತ್ತು ಉನ್ನತ ಶಿಕ್ಷಣ ಎರಡಕ್ಕೂ ನಾವು ಪ್ರಾಥಮಿಕ ಹಂತದಲ್ಲಿ ಈಗ ನಿಮಗೆ ನಾನು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ನಿವೃತ್ತಿನಾಗಿರೋದನ್ನು, ನಾನು CEO ಆಗಿದ್ದಂಥ ವ್ಯಕ್ತಿ. ನಾನು ನಮ್ಮ ಪ್ರಾಥಮಿಕ ಹಂತಕ್ಕೆ ಈವನ್ ಸರ್ಕಾರದಲ್ಲಿರುವಂಥ ವಿದ್ಯಾರ್ಥಿ ನಿಲಯಗಳಿಗೆ ನಮಗೆ ಸಾಕಷ್ಟು ವಿದ್ಯಾರ್ಥಿಗಳು ಸಿಗ್ತಾ ಇಲ್ಲ. ಕಾರಣ ನಿಮಗೆ ಗೊತ್ತಿದೆ, ನಮ್ಮದು ಎಜುಕೇಷನ್ ಸಿಸ್ಟಮ್ನ ವಿಸ್ತರಿಸಿದ್ವಿ. ಆದಷ್ಟು ಮನೆ ವಿತಿನ್ 1 ಕಿಲೋಮೀಟರ್ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಸೊ ಹಿಂದೆ ಇದ್ದಂಥ ದೂರಕ್ಕೆ ಬಂದು ಪ್ರಾಥಮಿಕ ಶಿಕ್ಷಣ ತೆಗೆದುಕೊಳ್ಬೇಕು ಅನ್ನೋದು ದೂರ ಆಗಿದೆ. ಅದರಿಂದ ಈಗ ಸದ್ಯಕ್ಕೆ ಪ್ರಾಥಮಿಕ ಶಿಕ್ಷಣಕ್ಕೆ ನಾವೇನು ಇದು ಏನಪ್ಪ ಅಂದರೆ ಮಾಹಿತಿಯ ಕೊರತೆ ಅಥವಾ ಅರಿವಿನ ಕೊರತೆ ಅಂತ ನಾನು ಹೇಳ್ತೇನೆ. ನಾನು ಇರೋರು ಇದ್ದಾರೆ, ಆದರೆ ಅದು ಒಂದು ರೀತಿಯಲ್ಲಿ ಅದಕ್ಕೆ ಅರಿವಿನ ಜ್ಞಾನ ಮತ್ತು ಆ ಒಂದು ಇಚ್ಛಾಶಕ್ತಿ ತಾವು ಹೇಳಿದಾಗೆ ಒಂದು ರೀತಿಯಲ್ಲಿ ಕೊರತೆ ಇತ್ತು ಹಿಂದಿನಿಂದ. ಇದು ಕ್ರಮೇಣ ಬರ್ತಾ ಇದೆ. ಬಹುಶಃ ಬೆಟರ್ ಲೇಟ್ then never ಅಂತ ಈಗಲಾದರೂ ನಮ್ಮಲ್ಲಿ ಬಂದಿದೆ. ಸೊ ಈಗ ಈ ಒಂದು ಜನಾಂಗದ ಮುಖಂಡರೆಲ್ಲ ಸೇರಿಕೊಂಡು ಇದಕ್ಕೆ ಹೋರಾಟ ಮಾಡ್ತಾ ಇರೋದು ಬಹಳ ಉತ್ತಮವಾದ ಪ್ರತಿಕ್ರಿಯೆ ಕಂಡು ಬರ್ತಾರೆ, ಬಹಳ ಉತ್ತಮ ಆಗಿದೆ. ಶೈಕ್ಷಣಿಕವಾಗಿ ಈಗಲೂ ಕೂಡ ನೀವು ಲೇಟೆಸ್ಟ್ ಆದಂಥ ಒಂದು ಇದನ್ನು ಎಜುಕೇಷನ್ ತೆಗೆದುಕೊಂಡ್ರೆ ನಮ್ಮ ಕರ್ನಾಟಕದ ಸರಾಸರಿಗಿಂತ ಹೆಣ್ಮಕ್ಳಲ್ಲಿ ಕನಿಷ್ಠ 20% ಕೆಳಗಡೆ ಇದೆ ಈ ಜನಾಂಗದ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ಇದು ಪರ್ಸೆಂಟೇಜ್. ಸೊ ಮತ್ತು ಇನ್ನು ಇತರೆ ಅಂದರೆ ಗಂಡು ಮಕ್ಕಳಲ್ಲೂ ಕೂಡ ಬೇರೆ ಜನಾಂಗಕ್ಕಿಂತ ನಮ್ಮದು ಸರಾಸರಿ, ಅಂದರೆ ನಾನು ಬೇರೆ ಉತ್ತಮವಾದ ಜನಾಂಗದ ಬಗ್ಗೆ ಮಾತಾಡ್ತಿಲ್ಲ, ಕರ್ನಾಟಕದ ಸರಾಸರಿಗಿಂತ ಕೆಳಗಿದ್ದೇವೆ ನಾವು. ಸೊ ಶೈಕ್ಷಣಿಕ ಕೊರತೆಯೇ ಮೂಲ ಕಾರಣ. ಮತ್ತು ಈ ನಮ್ಮ ಒಂದು ಕೆಲವೊಂದು ಅಂದರೆ ಒಂದು ಸಾಮಾಜಿಕವಾದಂತಹ ಪಿಡುಗುಗಳು ಅಂತಲೇ ಹೇಳ್ಬೋದು ನಾನು. ಒಂದು ಬಾಲ್ಯ ವಿವಾಹ ಇರ್ಬೋದು, ಇಂಥ ಒಂದು ಪಿಡುಗುಗಳು ಬಹಳ ಜಾಸ್ತಿ ಇದೆ ಈ ಒಂದು ಜನಾಂಗದಲ್ಲಿ. ಅದಕ್ಕೂ ಕೂಡ ನಾವು ಅರಿವನ್ನು ತೆಗೆದುಕೊಂಡು ಈ ಥರ ಸಾಮಾಜಿಕ ಪಿಡುಗುಗಳನ್ನು ಕೂಡ ಇದು ಮಾಡಬೇಕು. ನಮ್ಮಲ್ಲಿ ಏನಪ್ಪಾ ಅಂದರೆ ಮೈನೇರಿಯೋದಕ್ಕಿಂತ ಮುಂಚೆ ಮದುವೆ ಮಾಡಬೇಕು ಅನ್ನೋಂಥ ಒಂದು ಸಮಾಜ ಇದು ಇದ್ದಿತ್ತು. ಸೊ ಈಗ ಓಪನ್ ಅಪ್ ಆಗ್ತಾ ಇದೆ. ಅದರಿಂದ ಬಹಳ ಮುಖ್ಯವಾಗಿ ಹೆಣ್ಮಕ್ಳಿಗೆ ಈಗ ನಾವು ಕೊಡ್ತಾ ಇರೋದು ಬಹಳ ಅಂತೇಳಿ ಆಗಿನಿಂದಲೇ ಪ್ರಯತ್ನ ಮಾಡಿ ಒಂದು ಪಡೆ ಕಾರ್ಯನಿರ್ವಹಿಸ್ತಾ ಇದೆ ಈಗ. ಸೊ ಅದು ಇನ್ನೂ ಉತ್ತಮಪಡಿಸಿ ಶಕ್ತಿಶಾಲಿಯನ್ನಾಗಿ ಮಾಡಿ ಇದರಿಂದ ನಾವು ಪಿಡುಗನ್ನು ದೂರ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಟ್ರಸ್ಟು ಕೂಡ ಹೆಚ್ಚಿನ ಆಸಕ್ತಿ ವಹಿಸ್ತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದು ರಾಜಕೀಯವಾಗಿ ನಮ್ಮಲ್ಲಿ ಜನಪ್ರತಿನಿಧಿಗಳ ಸಂಖ್ಯೆ ಕಡಿಮೆ ಇದೆ. ಬಟ್ ಅಲ್ಲಲ್ಲಿ ನಾವು ಶಕ್ತಿಶಾಲಿಯಾಗಿದ್ದೇವೆ, ಸಂಘಟನೆ ಆಗಿಲ್ಲ. ಸೊ ಸಂಘಟನೆಯ ಕೊರತೆಯಿಂದ ಇದಿದೆ ಅಂತ ನಾನು ಹೇಳಬಲ್ಲೆ. ನಾನು ಆ ಸಂಘಟನೆಯನ್ನು ಬಲಪಡಿಸಿದರೆ ತಂತಾನೇ ಎಲ್ಲವೂ ಕೂಡ ಉತ್ತಮ ಆಗ್ತದೆ. ನಾನು ಇಲ್ಲಿ ಸಮಸ್ತ ಜನರಿಗೆ ಹೇಳೋದೇನಪ್ಪ ಅಂತಂದರೆ, ಯಾರೇ ಯಾವುದೇ ಒಂದು ಜನಾಂಗ ಮುಂದುವರಿಬೇಕಂದ್ರೆ ಶಿಕ್ಷಣವೇ ಭಾಳ ಪ್ರಮುಖವಾದದ್ದು. ಯಾವ ಜನಾಂಗದ ಕೈಯಲ್ಲಿ ಶಿಕ್ಷಣ ಅನಾದಿ ಕಾಲದಿಂದ ಇದೆಯೋ ಆ ಜನಾಂಗ ಇವತ್ತು ಕಡಿಮೆ ಜನಸಂಖ್ಯೆ ಇದ್ರೂ ಕೂಡ ಅವರ ಕೈಯಲ್ಲಿ ಎಲ್ಲ ಅಧಿಕಾರಗಳು ಇದೆ. ಸೊ ಆದ್ದರಿಂದ ನಾನು ಇಲ್ಲಿ ಹೇಳುವಂಥದ್ದು, ಈ ಜನಾಂಗದ ಪ್ರತಿಯೊಬ್ಬರು ಕೂಡ ಅವ್ರ ಮಕ್ಕಳನ್ನು ಶಾಲೆ ಕಳಿಸ್ಬೇಕು, ಓದಿಸ್ಬೇಕು, ದೇಶದ ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು. ಮತ್ತು ಏನು ಸಾಮಾಜಿಕ ಪಿಡುಗುಗಳಿದೆ ಅದಕ್ಕೆಲ್ಲ ಮನಗೊಡದೆ, ಏನು ಮೂಢನಂಬಿಕೆಗಳಿದೆ ಅದನ್ನೆಲ್ಲ ಕೈಬಿಟ್ಟು ತಮ್ಮ ಶಿಸ್ತನ್ನು ತಂದರೆ ಈ ಒಂದು ಇದರಲ್ಲಿ ಎಲ್ಲರೂ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತೀನಿ.